kannadakoralu ವಿಶ್ವ ಮಾನವತೆಯ ದಿನ ಆಗಸ್ಟ್ ಹತ್ತೊಂಬತ್ತು ಕನ್ನಡ ಪ್ರಬಂಧ ಅಥವಾ ಭಾಷಣ. ಮಾನವ ಸಮಾಜವು ಪರಸ್ಪರ ಸಹಾಯ, ಕರುಣೆ ಮತ್ತು ಬಾಳಿನ ಗೌರವದ ಮೇಲೆ ನೆಲೆಗೊಂಡಿದೆ. ಹ್ಯುಮ್ಯಾನಿಟಿ ಅಂದರೆ ಮನುಕುಲದ ಮೆಲುಕು. ಇದು ಮಾನವೀಯತೆ, ದಯೆ, ಸಹಾನುಭೂತಿ, ಪ್ರೀತಿ ಮತ್ತು ಸೇವಾ ಮನೋಭಾವನೆಗಳ ಸಂಕೇತ. ಪ್ರತಿ ವರ್ಷದ ಆಗಸ್ಟ್ ಹತ್ತೊಂಬತ್ತರಂದು ವಿಶ್ವ ಮಾನವೀಯ ದಿನ, ವರ್ಲ್ಡ್ ಹ್ಯುಮ್ಯಾನಿಟೇರಿಯನ್ ಡೇ ಯನ್ನು ಆಚರಿಸಲಾಗುತ್ತದೆ. ಈ ದಿನವು ಮಾನವೀಯ ಸೇವೆ ಸಲ್ಲಿಸುತ್ತಿರುವವರ ತ್ಯಾಗ, ಶ್ರಮ ಮತ್ತು ಕಠಿಣ ಸಂದರ್ಭಗಳಲ್ಲಿ ಮನುಕುಲವನ್ನು ಉಳಿಸಲು ಮಾಡಿದ ಪ್ರಯತ್ನಗಳನ್ನು ಸ್ಮರಿಸುತ್ತದೆ. ಹ್ಯುಮ್ಯಾನಿಟಿಯ ಅರ್ಥ ಮತ್ತು ಮಹತ್ವ. ಮಾನವೀಯತೆ ಎಂದರೆ ಅತಿಯಾದ ವೈಭವವಲ್ಲ, ಬದಲಾಗಿ ಸಾಮಾನ್ಯ ವ್ಯಕ್ತಿಯ ಸಣ್ಣ ಸಹಾಯದಲ್ಲಿಯೇ ಅಡಗಿರುವ ಮಹತ್ವ. ಹಸಿದವನಿಗೆ ಅನ್ನ ನೀಡುವುದು, ದುಃಖಿತನಿಗೆ ಧೈರ್ಯ ಹೇಳುವುದು, ಪ್ರಕೃತಿ ವಿಕೋಪದಲ್ಲಿ ಸಿಲುಕಿದವರಿಗೆ ನೆರವಾಗುವುದು, ಇವು ಎಲ್ಲವೂ ಹ್ಯುಮ್ಯಾನಿಟಿಯ ನಿಜವಾದ ಮುಖ. ತಂತ್ರಜ್ಞಾನ ಎಷ್ಟೇ ಮುಂದುವರೆದರೂ ಮನುಷ್ಯನು ತನ್ನ ಹೃದಯದಲ್ಲಿ ಕರುಣೆಯನ್ನು ಉಳಿಸಿಕೊಂಡಿದ್ದರೆ ಮಾತ್ರ ಸಮಾಜದಲ್ಲಿ ಶಾಂತಿ ಮತ್ತು ಪ್ರಗತಿ ಸಾಧ್ಯ. ವಿಶ್ವ ಹ್ಯುಮ್ಯಾನಿಟೇರಿಯನ್ ಡೇ ಹಿನ್ನೆಲೆ: ಎರಡು ಸಾವಿರದ ಮೂರರ ಆಗಸ್ಟ್ ಹತ್ತೊಂಬತ್ತರಂದು ಬಾಗ್ದಾದಿನಲ್ಲಿ ನಡೆದ ಭಯಾನಕ ಬಾಂಬ್ ದಾಳಿಯಲ್ಲಿ ವಿಶ್ವಸಂಸ್ಥೆಯ ವಿಶೇಷ ಪ್ರತಿನಿಧಿ ಸರ್ಜಿಯೋ ವಿಯೆರಾ ಡಿ ಮೆಲ್ಲೊ ಸೇರಿ ಇಪ್ಪತ್ತೆರಡು ಮಂದಿ ಪ್ರಾಣ ಕಳೆದುಕೊಂಡರು. ಈ ಘಟನೆ ಮಾನವೀಯ ಸೇವೆಗಳ, ತುರ್ತು ಪರಿಸ್ಥಿತಿಗಳ ಮಹತ್ವವನ್ನು ವಿಶ್ವಕ್ಕೆ ತೋರಿಸಿತು. ಈ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಒಂಬತ್ತರಿಂದ ಪ್ರತಿ ವರ್ಷ ಆಗಸ್ಟ್ ಹತ್ತೊಂಬತ್ತರಂದು ವಿಶ್ವಸಂಸ್ಥೆ ವಿಶ್ವ ಮಾನವೀಯ ದಿನವನ್ನು ಆಚರಿಸಲು ತೀರ್ಮಾನಿಸಿತು. ಈ ದಿನದ ಉದ್ದೇಶಗಳು: ಮಾನವೀಯ ಸೇವಕರನ್ನು ಗೌರವಿಸುವುದು, ವಿಪತ್ತು, ಯುದ್ಧ, ಬಡತನ, ರೋಗ, ಹಸಿವು, ಪ್ರಕೃತಿ ಆಪತ್ತುಗಳಲ್ಲಿ ಹೋರಾಡುತ್ತಿರುವ ಜನರ ಸಂಕಷ್ಟವನ್ನು ಲೋಕಕ್ಕೆ ತಿಳಿಸುವುದು, ಸಾಮಾನ್ಯ ಜನರಲ್ಲಿ ಸಹಾನುಭೂತಿ, ಸಹಾಯ ಮತ್ತು ಸೇವಾ ಮನೋಭಾವವನ್ನು ಬೆಳೆಸುವುದು, ಜಾಗತಿಕ ಶಾಂತಿ ಮತ್ತು ಏಕತೆಗೆ ಕರೆ ನೀಡುವುದು. ಇಂದಿನ ಸಂದರ್ಭದಲ್ಲಿ ಹ್ಯುಮ್ಯಾನಿಟಿಯ ಅಗತ್ಯತೆ. ಇಂದು ಜಗತ್ತಿನಲ್ಲಿ ಯುದ್ಧ, ಭಯೋತ್ಪಾದನೆ, ಪ್ರಕೃತಿ ವಿಕೋಪ, ಬಡತನ ಮತ್ತು ಹಸಿವು ಅನೇಕರನ್ನು ತತ್ತರಿಸುತ್ತಿದೆ. ಇಂತಹ ಸಂದರ್ಭದಲ್ಲಿ ಹ್ಯುಮ್ಯಾನಿಟಿಯೇ ಮನುಕುಲವನ್ನು ಉಳಿಸುವ ಶಕ್ತಿ. ಕೋವಿಡ್ ಹತ್ತೊಂಬತ್ತು ಕಾಲದಲ್ಲಿ ವೈದ್ಯರು, ನರ್ಸುಗಳು, ಸ್ವಚ್ಛತಾ ಕಾರ್ಯಕರ್ತರು, ಸೇವಾ ಸಂಸ್ಥೆಗಳು ತಮ್ಮ ಜೀವದ ಹಂಗನ್ನು ಲೆಕ್ಕಿಸದೆ ಕೆಲಸ ಮಾಡಿದುದು ಇದಕ್ಕೆ ಉದಾಹರಣೆ. ಹ್ಯುಮ್ಯಾನಿಟಿ ಮತ್ತು ಭಾರತೀಯ ಪರಂಪರೆ. ಭಾರತದ ಸಂಸ್ಕೃತಿಯಲ್ಲಿ ವಸುಧೈವ ಕುಟುಂಬಕಂ ಎಂಬ ಮಾತಿದೆ. ಅಂದರೆ ಎಲ್ಲ ಜಗತ್ತು ಒಂದು ಕುಟುಂಬ. ದಾನ, ಅನ್ನ ಸಂತರ್ಪಣೆ, ಅತಿಥಿ ದೇವೋಭವ, ಸೇವಾಭಾವ ಇವೆಲ್ಲವೂ ಭಾರತೀಯ ಮೌಲ್ಯಗಳಲ್ಲಿ ಆಳವಾಗಿ ನೆಲೆಗೊಂಡಿವೆ. ಕರ್ನಾಟಕದ ಸಂತ ಶಿಶುನಾಳ ಶರೀಫರು, ಬಸವಣ್ಣ, ಅಕ್ಕ ಮಹಾದೇವಿಯವರ ಬೋಧನೆಗಳು ಸಹ ಮಾನವೀಯತೆ ಮತ್ತು ಸಮಾನತೆಯನ್ನು ಬೋಧಿಸುತ್ತದೆ. ಸಾರಾಂಶ: ಹ್ಯುಮ್ಯಾನಿಟಿ ಎಂದರೆ ಕೇವಲ ದೊಡ್ಡ ಸಾಧನೆಗಳಲ್ಲ, ಪ್ರತಿದಿನ ನಾವು ಮಾಡುವ ಸಣ್ಣ ಸಹಾಯದಲ್ಲಿಯೇ ಅಡಗಿದೆ. ವಿಶ್ವ ಹ್ಯುಮ್ಯಾನಿಟೇರಿಯನ್ ಡೇ ನಮಗೆ ದಾರಿ ತೋರಿಸುವ ದೀಪದಂತೆ ಮಾನವೀಯತೆಯನ್ನು ಮರೆಯದೆ ಬದುಕಲು ನಮ್ಮನ್ನು ಪ್ರೇರೇಪಿಸುತ್ತದೆ. ಮನುಷ್ಯನನ್ನು ಮನುಷ್ಯನಾಗಿಸುವುದು ಆತನ ಜ್ಞಾನವಲ್ಲ, ಆತನ ಮಾನವೀಯತೆ. ಆದ್ದರಿಂದ ಪ್ರತಿಯೊಬ್ಬರೂ ಸೇವೆ ಮಾನವನ ಸೇವೆ ಎಂಬ ತತ್ವವನ್ನು ಪಾಲಿಸಿಕೊಂಡು ನಡೆದಾಗ ಮಾತ್ರ ಶಾಂತ, ಸಮಾನ ಮತ್ತು ಪ್ರಗತಿಪರ ಸಮಾಜವನ್ನು ನಿರ್ಮಿಸಲು ಸಾಧ್ಯ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಭಾಷೆ ಕನ್ನಡ. ಕನ್ನಡ ಉಳಿಸೋಣ, ಬೆಳೆಸೋಣ. ಈ ಚಾನಲಿನಲ್ಲಿ ಕನ್ನಡ ಕತೆ, ಕವನ, ಪ್ರಬಂಧ, ಭಾಷಣ ಎಲ್ಲವೂ ಇದೆ. ಎಲ್ಲದಕ್ಕಾಗಿ ಭೇಟಿ ಕೊಡಿ kannadakoralu.